ಏ, ಇವತ್ತು Sevanti ಕುಯ್ಯಕ್ಕೆ ಹೆಣ್ಮಕ್ಳನ್ನ ಬರಕ್ಕೆ ಹೇಳಿ ಕಣ್ರಿ, ನಿಮ್ಮ ಮನೆ ಹತ್ರ ಇರ್ರಿ. ಎಲ್ಲ ಮಾಡಿಟ್ಟಿದ್ದೀನಿ. ಆಮೇಲೆ ಅವರೇ ಊಟ ತರ್ತಾರಂತೆ, ನಾವೇನು ಊಟ ತರಂಗಿಲ್ಲ. ಹಂಗಾಗಿ ನೀವು ಆವಾಗಲೇ ಒಂದು 12 ಗಂಟೆ ಅಷ್ಟೊತ್ತಿಗೆ ಉಮೇಶಣ್ಣನ ಹತ್ರ ಹೋಗ್ಬಿಟ್ಟು ಒಂದು 50 ರೂಪಾಯಿ ಮೆಣಸಿನ್ಕಾಯಿ, ಒಂದು 50 ರೂಪಾಯಿ ಟೀ ತಗೊಂಡು ಬಂದ್ಬಿಡ್ರಿ. ಅಷ್ಟೊತ್ತಿಗೆ ನಾನು ನಿಂತ್ಕೊಂಡು ಹೂವು ಕೊಯ್ಸಿರ್ತೀನಿ ಅತ್ಲಾಗೆ. ನೀವೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಬೇಡ್ರಿ, ನಾನು ಹೇಳ್ದಂಗೆ ಮಾಡ್ರಿ. ಎಲ್ಲ ಹ್ಞೂ ಕಣಲೆ, ಆಯ್ತು ಅತ್ಲಾಗೆ. ನೀನು ಹೊಲದಲ್ಲಿ ನಿಂತು ತೋಟದಲ್ಲಿ, ಹೂ ತೋಟದಲ್ಲಿ Sevanti ಹೂವು ಕೊಯ್ಸಿದ ಕೆಲಸ ನೋಡತ್ಲಾಗೆ. ಉಳಿದದೆಲ್ಲ ನನಗೆ ಬಿಟ್ಬಿಡು. ತಿಂಡಿ ಅಂತೆ, ಮೆಣಸಿನ್ಕಾಯಿ ಅಂತೆ, ಮಂಡಕ್ಕಿನ ಸೇರಿ ತಗೊಂಡ್ಬರ್ತೀನಿ ಅತ್ಲಾಗೆ. ನೀನು ನಿಂತ್ಕೊಂಡು ಅಚ್ಚುಕಟ್ಟಾಗಿ ಹೂವು ಕೊಯ್ಸಮ್ಮ. ಹ್ಞೂ, ಸರಿ ಕಣ, ಆಯ್ತು. ನೋಡು, ಹಿಂಗ ಹೊತ್ತು ಏರ್ತಾ ಬಂದು ಅತ್ಲಾಗೆ. ಇನ್ನ ಹೆಣ್ಮಕ್ಳೇ ಬರಲಿಲ್ಲ ಅತ್ಲಾಗೆ. ಆಗಳಮ್ಮ ಬಂದ್ರೆ ಇಷ್ಟೋ ತನಕ ನಿಮ್ಗೆ ಜೊತೆಗೆ ಮಾತಾಡೋಣ ಅಂತ ತಡವರ್ಸಿದ್ದತ್ಲಾಗೆ. ಇನ್ನ ಜನನೇ ಬರಲ್ಲ, ಇನ್ನ ಎಷ್ಟೊತ್ತಿಗೆ ಹೋಗೋದಂತೆ ಹೇಳ್ಬಿಟ್ಟು. ಆಗಳ ಬಂದ್ರೆ ನಮ್ಮ, ನಡಿ ನಡಿ ಅತ್ಲಾಗೆ. ಆಲೆ ನೋಡಿ, ಸೂರ್ಯ ಎದ್ದು ಮ್ಯಾಕ್ ಹೋಗ್ತೈತೆ ಅಲ್ಲೇ. ನಡೀರಿ ಹೋಗೋಣ. ಬಿಸಿಲು ಮುಂಚೆ ಟಕ ಟಕ ಅಂತ ಕೊಯ್ದಾಕ್ಬಿಡೋಣ. ಇದೇನಮ್ಮ, ಅಳಿಮೇಲಮ್ಮ, ಮುನಿಯಮ್ಮ ಇಬ್ಬರೇ ಬಂದಿದ್ರ? Putrangajji Shivamma ಬರ್ಲಿಲ್ವೇ? ಏ ಪಂಕಜ, ಅವರು ಆಲೆ ರೆಡಿಯಾಗಿ ನಿಂತಿದ್ರು ಅತ್ಲಾಗೆ, ಬೀಗ ಹಾಕ್ತಿದ್ರು. ನೀವು ಮುಂದ್ ಮುಂದೆ ಹೋಗ್ತೀರಿ, ನಾವು ಹಿಂದಿನ ಬರ್ತೀವಿ ಅಂತ ಹೇಳ್ಬಿಟ್ಟು, ನೀವು ಕರ್ಕೊಂಬರಲಿಲ್ಲ ಅಂದ್ರೆ ನಾವು ಮುಂದಕ್ಕೆ ಹೋಗಿ ಹೂವು ಕೊಯ್ತಿರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಿನ್ ಜೊತೆಗೆ ಒಬ್ಬಂದು ಕರ್ಕೊಂಡು ಅಂತ ನೀವು ಬಂದ್ವಿ. ಅವ್ರು ಆಲೆ ಮುಂದ್ ಮುಂದೆ ಹೋಗಿರ್ತಾರೆ. ನಡೀರಿ ಹೋಗೋಣ ನಾವು. ಹೌದೇ? ಹಂಗಿದ್ರೆ ಅಡ್ಡಿ ಇಲ್ಲ ಬಿಡತ್ಲಾಗೆ. ಒಟ್ಟು ಬೇಗ ಹೋಗಿ ಕೆಲಸ ಮಾಡಿದ್ರೆ ಸಾಕು, ಇಲ್ಲ ನಮ್ಮ ಜೊತೆಗಿದ್ರೆ ಸಾಕು. ನಮ್ಗಿಂತ ಸ್ವಲ್ಪ ಲೇಟ್ ಆಗಿ ಬರೋದಾದ್ರೆ ಬೇಡ. ಅಯ್ಯಯ್ಯಯ್ಯಯ್ಯ, ಇದೇ ನಮ್ಮ ಹಿಂಗಂತೀಯ? Putrangajji ಅವರು ಅವ್ರ ಸರ್ವಿಸ್ನಲ್ಲಿ ಎಷ್ಟು ಹೂವು ಕೊಯ್ದಿರಲ್ಲ, ಎಷ್ಟೆಷ್ಟು ಎಕರೆಗಟ್ಟಲೆ ಹೂವು ಕೊಯ್ದಾರೆ. ಅವಜ್ಜಿ ನಿಯತ್ತು ಅಂದ್ರೆ ನಿಯತ್ತು. ನಿಯತ್ತಿನ ಕೂಲಿನ ಮುಟ್ಟೋದು, ನಿಯತ್ತಿನ ಕೂಲಿನ ಮುಟ್ಟಲ್ಲ ಅವರು. ಸುಮ್ಮನೆ ನಡಿಯಮ್ಮ ಅತ್ಲಾಗೆ. ಓಹೋ ಹೋ, ನಡೀರಿ. ಏ, ಆಯ್ತು ನಡಿಯಮ್ಮ. Putrangajji ಬಗ್ಗೆ ಇಡೀ ಊರಿಗೆ ಗೊತ್ತತ್ಲಾಗೆ. ಆ ಅಜ್ಜಿ ಲೇಟಾಗಿ ಬರೋದು ಉಂಟೆ. ಆಲೆ ಮುಂದೋಗಿ ಕೊಯ್ದಿರುತ್ತೆ ನೋಡು. ಒಂದು ಕಾಲು ಕೆಜಿ ಜಾಸ್ತಿನ ಕೊಯ್ದಿರುತ್ತೆ ನಿಮ್ಗಿನ ಮುಂಚಾಗಿ. ಏ ಪರಮೇಶಣ್ಣ, ನೀನು ನನ್ನ ಹಿಂಗಂತೀಯ? ಕಾಲು ಕೆಜಿ ಹೆಂಗ್ ಬಂತು ಅತ್ಲಾಗೆ? ಕೆಜಿ ಮೇಲೆ ನಮ್ಗಿಂತ ಜಾಸ್ತಿನ ಕೊಯ್ದು ಕೊಯ್ದು ಹಾಕುತ್ತ ಅಜ್ಜಿ. ಒಟ್ಟು ಬೇಗ ಹೋಗಿ ಕೆಲಸ ಜಾಸ್ತಿ ಮಾಡುತ್ತೆ. ಕಾಲು ಕೆಜಿ ಕಾಲು ಕೆಜಿ ಸುಮ್ ಕೂತ್ಕೊಳ್ಳೋಣ ಸಾಕು. ಏ ಪಂಕಜ, ನಡಿಯಮ್ಮ. ಮತ್ತೆ ಆಮೇಲೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ಏನಿಲ್ಲ, ಟೈಮ್ ಆಗುತ್ತೆ ಹೊರತು ಕೆಲಸ ಆಗಲ್ಲ. ನಡೀರಿ. ಹ್ಞೂ, ನಡೀರಮ್ಮ, ಆಯ್ತು. ನಾನು ಹೇಳಿದ್ನಲ್ಲ, 11 ಗಂಟೆಗೆ ಸೀದಾ ತಗೊಂಡು ಊದಡ್ತಾ ಬಂದ್ಬಿಡ್ರಿ. ಆಮೇಲೆ ನಾನು ಫೋನ್ ಮಾಡಂಗ್ ಮಾಡ್ಬೇಡ್ರಿ ನೀವು. ಹಾಂ, ಇಲ್ಲ ನಡಿಯೇ, ಸಾಕು ಅತ್ಲಾಗೆ. ಎಷ್ಟು ಸಲ ಹೇಳ್ತೀಯ? ಹೇಳಿದ್ದೆ ಹೇಳು, ಕಿಸ್ ಬಾಯ್ದ ಸರ್ ನಂಗೆ. ಆಹಾಹಾಹಾಹಾ. ಮನೆ ಅಂಗಳ ನೋಡಿ ಎಷ್ಟು ಪ್ರಶಾಂತವಾಗಾಯ್ತು. ಈ ಹೆಣ್ಮಕ್ಳು ಸೇರ್ಕೊಂಡ್ರು ಅಂತಂದ್ರೆ ಮನೆ ಒಂಥರ ಗಿಜಿ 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 ಅಂತಿರುತ್ತಪ್ಪ. ಹಾ, ಪ್ರಶಾಂತವಾಗಿ ಇರಕ್ಕೆ ಬಿಡಲ್ಲ ಮನೇನ ಅತ್ಲಾಗೆ. ಹಾ, ಹೆಣ್ಮಕ್ಳು ಏನಾದ್ರು ಹೊರಗಡೆ ಹೋಯ್ತು ಅಂತಂದ್ರೆ ಮನೆ ಪ್ರಶಾಂತವಾಗಿ ಆರಾಮಾಗಿರುತ್ತೆ. ಆಹಾ ಹಾ, ಏನ್ ಖುಷಿ ಆಯ್ತು ನೋಡಿ ಇವಾಗ. ಈಗಲೇ ಹೇಳಿದ್ರೆ ಅತ್ಲಾಗೆ ಒಂದ್ 11 ಗಂಟೆ ಅಷ್ಟೊತ್ತಿಗೆ ಬಡ ಬಡ ಮೆಣಸಿನ್ಕಾಯಿ ಹಾಕಿ ಕೊಟ್ಬಿಡ್ತಾನೆ ಅತ್ಲಾಗೆ. ಇಲ್ಲಾಂದ್ರೆ ಬರೀ ಬೇರೆ ಆರ್ಡರ್ಗಳು ತಗೊಂಡು ನಮಗೆ ಲೇಟ್ ಮಾಡ್ಬಿಡ್ತಾನೆ. ಇಲ್ಲಾಂದ್ರೆ ಹಣ ಇಟ್ಕಾಲಿ ಆಯ್ತು, ಹಾಕೊಡ್ತೀನಿ ತಡಿ ಅಂತ ನಿಲ್ಲಿಸ್ಕೊಂಡ್ಬಿಡ್ತಾನೆ. ಈಗಲೇ ಹೋಗಿ ಉಮೇಶಂಗೆ ಬೋಂಡ ಆರ್ಡರ್ ಕೊಡೋದು ವಾಸಿ ಅತ್ಲಾಗೆ.
ಪುಟ್ರಂಗಜ್ಜಿ, ನೋಡು ಹೂವು ಎಷ್ಟು ಚೆನ್ನಾಗಿ ಬಂದಿದಾವೆ. ಕುಯ್ಯಕ್ಕೆ ಖುಷಿ ಆಗುತ್ತೆ ಅತ್ಲಾಗೆ. ಹ್ಞೂ ಕಣೆ ಅಮ್ಮಯ್ಯ, ಹಾಂ, ಚೆನ್ನಾಗಿ ಬಲ್ತಿರೋ ಹೂವು ಬರ್ತದೆ ಅತ್ಲಾಗೆ, ಇನ್ನು ಎಡೆ ಹೋಯ್ತವೆ. ನೋಡಿ ನೋಡ್ಕೊಂಡು ಕೊಯ್ಕೊಂಡು ಹೋಗೋಣ ಬಾ ಅತ್ಲಾಗೆ. ಇನ್ನು ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಗೊತ್ತಿಲ್ಲ ನನಗೆ, ನಾವಂತೂ ಕೊಯ್ಕೊಂಡು ಹೋಗೋಣ ಬಾ. ಅದು ಕಣೆ ಹೇಳೋಜಿ, ನೀನು ಹೇಳಿದ್ದು ಸರಿ ಅತ್ಲಾಗೆ. ನಾವು ಬಂದಿದ್ದು ಕೂಲಿಗಲ್ವಾ, ಅವ್ರು ಎಷ್ಟೊತ್ತಿಗೆ ನಮ್ಮ ಬಂದ್ಕೊಳ್ಳಿ ಬಿಡತ್ಲಾಗೆ. ಇನ್ನು ಓನರೇ ಬಂದಿಲ್ಲ ಅತ್ಲಾಗೆ. ಹಾಂ, ನಮ್ಮ ಕೈ ಎಷ್ಟು ಸಾಧ್ಯ ಅಷ್ಟು ಕೊಯ್ಕೊಂಡು ಅತ್ಲಾಗೆ ಮಾಡ್ಕೊಂಡು ಹೋಗೋಣ. ಹಾಂ, ಬೇರೆ ಸುದ್ದಿ ನಮ್ಗೆ ಯಾಕೆ? ಅದು ಸರಿ, ಅದು ಸರಿ. ಹ್ಞೂ, ಹಾಕು ಕೈ, ಮೊದಲನೇ ಕೈ ನಿಂದೆ ಆಗಲಿ, ಬೇಗ ಬೇಗ ಕೆಲಸ ಮುಗಿಲಿ. ಆಗ ಪುಟ್ರಂಗಜ್ಜಿ, ಹ್ಞೂ ಕಣಜ್ಜಿ, ನಮ್ಮ ಮನೇಲಿ ಹೇಳ್ತಿದ್ರು ಅತ್ಲಾಗೆ, ಈ ಅಲ್ಮೇಲಮ್ಮನ ಹೇಳ್ತಿದ್ರು ಅತ್ಲಾಗೆ, ಪುಟ್ರಂಗಜ್ಜಿ ಬೇಗ ಬಂದು ಕೆಲಸ ಕೈ ಹಾಕಿರುತ್ತೆ ಅಂತ ಹೇಳ್ಬಿಟ್ಟು. ನೋಡತ್ಲಾಗೆ, ಆದಂಗೆ ಅಯ್ಯಮ್ಮ ಹೇಳ್ದಂಗೆ ಆಗ್ಬಿಡುತ್ತೆ ಅತ್ಲಾಗೆ. ಏನಜ್ಜಿ, ಬಿಡತ್ಲಾಗೆ, ನಮ್ಗಿಂತ ಬೇಗ ಬಂದು ನನಗೆ ಭಾಳ ಖುಷಿ ಆಯ್ತು ಕಣಜ್ಜಿ. ಆದ್ರೆ ಕೆಲಸ ಕೈ ಹಾಕಿದ್ದೀರಾ, ಭಾಳ ಖುಷಿ ಆಯ್ತು. ಹ್ಞೂ. ಏ, ನಾವೇನು ಬಂದು ಜಾಸ್ತಿ ಹೊತ್ತಾಗಿಲ್ಲ ಕಣಮ್ಮ, ಏನೊಂದು ಅರ್ಧ ಗಂಟೆ ಆಗೈತೆ ಅಷ್ಟೇ. ಹ್ಞೂ, ನೋಡ್ರಿ, ಅದು ಏನೋ ನಮ್ಮ ಒಂಚೂರು ಕೈಲಾದಷ್ಟು ಕೊಯ್ ಕೊಯ್ದು ಹಾಕಿದೀವಿ ಅತ್ಲಾಗೆ. ಹ್ಞೂ, ಬರ್ರಿ ಅತ್ಲಾಗೆ, ಎಲ್ಲ ಸೇರ್ಕೊಂಡು ಕೊಯ್ಯೋಣ ಅತ್ಲಾಗೆ. ಬೇಗ ಬೇಗ ಹೂವು ಕೊಯ್ಯೋದಾಗಲಿ, ಮಧ್ಯಾಹ್ನದ ಹೊತ್ತೊತ್ತಿಗೆ ಎಲ್ಲ ಮನೆ ಸೇರ್ಕೊಂಬನ. ಹ್ಞೂ ಕಣೆ ಅಮ್ಮ ಪಂಕಜ, ಸರಿ, ಪುಟ್ರಂಗಜ್ಜಿ ಹೇಳ್ದಾಗೆ ಬೇಗ ಬೇಗ ಕೊಯ್ ಕೊಯ್ದು ಹಾಕ್ಬಿಡೋಣ ಅತ್ಲಾಗೆ. ಬೇಗ ಗಂಟು ಕಟ್ಕೊಂಡು ಮನೆ ಸೇರ್ಕೊಂಡ್ರೆ ಆಗುತ್ತೆ ಅತ್ಲಾಗೆ. ಹಾಂ ಹಾಂ, ಶುರು ಹಚ್ಕೊಳ್ರಿ. ನೋಡು ಎಷ್ಟು ತಂಪಾಗಿ ಬರ್ತದೆ ಅತ್ಲಾಗೆ. ಏನ್ ಪುಟ್ರಂಗಜ್ಜಿ, ಹೂವು ಕೊಯ್ಯಕ್ಕೆ ಭಾಳ ಖುಷಿ ಆಗುತ್ತೆ. ಹೆಂಗೈತಪ್ಪ ಇವಾಗ ರೇಟು? ನೆನ್ನೆ ದಿವಸ 250 ರೂಪಾಯಿ ಕೆಜಿ ಇತ್ತು. ಹ್ಞೂ ಕಣ್ ಸುಂದ್ರಮ್ಮ, 250 ರೂಪಾಯಿ ಕೆಜಿ ಮಂಡಿಲಿತ್ತು. ದಿನ ದಿನ ಅದೇ ರೇಟ್ ಇರುತ್ತೆ. ಹಬ್ಬ ಹರಿದಿನ ಬಂದಾಗ ರೇಟ್ ಹೆಚ್ಚಿಗೆ ಆಗುತ್ತೆ, ಹಬ್ಬ ಹರಿದಿನ ಅಂದ್ರೆ ರೇಟ್ ಕಮ್ಮಿ ಆಗುತ್ತೆ. ಇವಾಗ ಆಗಲೇ 300 ರೂಪಾಯಿ ಆಗತ್ತೆ ನೋಡು ಒಂದು ಕೆಜಿಗೆ. ಮಾರೇ ಮಾರೇ 150 ರೂಪಾಯಿ ಆಗೈತೆ. ಏನೇ ಹೂ ಕಣ್ರಲ್ಲ ಅಮ್ಮ, ಹೂವಿನ ರೇಟ್ ಹಂಗೆ, ಏನು ಮಾಡೋಕ್ಕಾಗಲ್ಲ, ಏರೇಳಿತ ಆಗ್ತಿರುತ್ತೆ. ನಮ್ದೇನು, ಕೂಲಿಗೆ ಬಂದಿದ್ದೀವಿ, ಕೊಯ್ದು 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 ಕೆಜಿ ತೂಕ ಮಾಡ್ಕೊಂಡು ಕೊಯ್ತಿರೋದೆ. ಹೂವು ಭಾಳ ಚೆನ್ನಾಗಿದಾವೆ. ನನಗಂತೂ ಕೊಯ್ಯಕ್ಕೆ ಅಂದ್ರೆ ತುಂಬಾ ಇಷ್ಟ. ಹಂಗಾಗಿ ನಾನು Sevanti ಹೂವು ಕೊಯ್ಯಕ್ಕೆ ಬಂದೆ. ಅಲ್ಲೂ ಅಷ್ಟೇ, ಆ ಕಡೆಯಲ್ಲಿ ಮಲ್ಲೆ ಹೂವನ್ನು ಬಿಟ್ಟಿದಾವೆ. ಮಲ್ಲೆ ಹೂವು ಬೆಳೆದಾರಲ್ಲ, ಅವ್ರ ತೋಟಕ್ಕೆ ನಾನೇನು ಹೋಗ್ಲಿಲ್ಲ, ಕರೆದ್ರು. ನನಗೆ ಹೋಗಕ್ಕೆ ಇಷ್ಟ ಇಲ್ಲ. ನನಗೆ Sevanti ಅಂದ್ರೆ ಇಷ್ಟ. ಯಾಕೆ ಹೇಳು? ಬೇಗ ಬೇಗ ಕೊಯ್ದ್ರೆ ಕೆಜಿ ಲೆಕ್ಕದಲ್ಲಿ ತೂಕ ಬೇಗ ಆಗ್ತಾವಲ್ಲ. ಆವಾದ್ರೆ 200 ಗ್ರಾಮು, 300 ಗ್ರಾಮು ಹಿಂಗಾಗ್ಬಿಡ್ತವೆ. ಲಾಸ್ ಆಗ್ಬಿಡ್ತು ನನಗೆ. ಹಂಗಾಗಿ ನಾನು Sevanti ಹೂವು ಕೊಯ್ಕೊಳೋಣ ಅಂತ ಬಂದೆ ಅತ್ಲಾಗೆ. ಈ ಮುನಿಯಮ್ಮ ನೋಡಿಲಿ. ಏ, ನನ್ನ ಬಗ್ಗೆ ಏನ್ರಿ ಮಾತಾಡ್ತೀರಾ ಅಲ್ಲೇ ಅಲ್ಮೇಲಮ್ಮರೇ? ನೀವು ಸುಮ್ಮನೆ ಕೊಯ್ಕೊಂಡು ಕೊಯ್ಕೊಂಡು ಹೋಗ್ರಿ ಅತ್ಲಾಗೆ. ಏ, ಹಂಗಂದ್ರೆ ಆಗುತ್ತೇನೆ ಮುನಿಯಮ್ಮ? ಬರೋದು ಬಂದಿದ್ದೀವಿ ಅತ್ಲಾಗೆ, ಮಾತಾಡ್ಕೊಂಡು ಕೆಲಸ ಮಾಡಿದ್ರೆ ಕೆಲಸನೂ ಗೊತ್ತಾಗಲ್ಲ, ಹೂವು ಕೊಯ್ದಿದ್ದು ಗೊತ್ತಾಗಲ್ಲ. ಹಂಗೆ ಕೆಲಸನೂ ಬೇಗ ಬೇಗ ಆಗುತ್ತೆ. ಸುಮ್ಮನೆ ಇರತ್ಲಾಗೆ. ಓಹೋ, ಏನು ಇವಳು ಹಂಗೆ ಮ್ಯಾಲಿಂದ ದುಮ್ಕಿಳೋ ನಂಗೆ ಆಡ್ತಾಳೆ. ಕರೆಕ್ಟಾಗಿ ಹೇಳ್ದೆ ಕಣ್ ಪುಟ್ರಂಗಜ್ಜಿ. ನೋಡು, ಕರೆಕ್ಟಾಗಿ ಹೇಳ್ದೆ ನೀನು. ನಿನ್ನ ಮಾತಿಗೆ ಯಾರು ಉಸಿರೇ ಬಿಡಲ್ಲ. ಹ್ಞೂ ಕಣೆ ಅಮ್ಮಯ್ಯರ, ಮಾತಾಡ್ಕೊಂಡೆ ಕೆಲಸ ಮಾಡ್ಕೊಂಡು ಹೋಗಿರತ್ಲಾಗೆ. ಸುಮ್ಮನೆ ಮೂಗಿಟ್ಟ ಕಿವಿಡೋಣ ನಂಗೆ ಮಾಡಿದ್ರೆ ಗೊತ್ತಾಗಲ್ಲ ಕೆಲಸ ಅತ್ಲಾಗೆ. ಮಾತಾಡಿದ್ದು ಮಾತಾಡ್ಬೇಕತ್ಲಾಗೆ, ಕೆಲಸ ಸಾಗ್ಬೇಕು ನನಗೆ. ನೀವೆಲ್ಲ ಚೆನ್ನಾಗಿ ಕೆಜಿ ಗಟ್ಟಲೆ ಹೂವು ಕೊಯ್ದ್ರೆ ನನಗೂ ಖುಷಿ. ಹಂಗೆ ಕೈ ತುಂಬ ದುಡ್ಡು ತಗೊಂಡು ಹೋಗ್ಬೋದತ್ಲಾಗೆ. ಏನ್ರಿ ಮುನಿಯಮ್ಮ, ಏನು ಬಗ್ಗಿ ಸೊಂಟ ಹಂಗೆ ಬಗ್ಕೊಂಡು ನಿಂತ್ಕೊಂಡಿದ್ರತ್ಲಾಗೆ? ಸೊಂಟ ನೋವು ಬರುತ್ತೆ, ಒಂಚೂರು ಕುತ್ಕೊಂಡೆ ಕೊಯ್ಯಿರತ್ಲಾಗೆ, ಏನಾಗಲ್ಲ. ಏ ಇಲ್ಲ ಕಣೆ ಅನ್ಮೇಲಮ್ಮ, ನನಗೆ ಹಿಂಗೆ ಬಕ್ಕೊಂಡು ಕೊಯ್ದ್ರೇನೆ ಕೆಲಸ ಸಾಗದಂಗೆ ಆಗೋದು. ನಿನ್ನಂಗೆ ಕುತ್ಕೊಂಡ್ರೆ ನನಗೆ ಕೆಲಸ ಆಗಲ್ಲ.
ಅಲ್ಲ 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 ಅಲ್ಲ, ಅಲ್ಲ. ಈ ಸುಂದರಮ್ಮ ನೋಡಿಲಿ, ಬಲು ಮಾತಾಡೋದು ಕಲ್ತ್ಕೊಂಡಿದ್ದಾಳೆ. ಚಕ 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 ಕೊಯ್ಕೊಂಡು ಕೊಯ್ಕೊಂಡು ಹೋಗ್ತಾಳೆ, ಪಕ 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 ಮಾತಾಡ್ಕೊಂಡು ಹೋಗ್ತಾಳೆ ಅತ್ಲಾಗೆ.
ಅದಕ್ಕೆ ಕದಾನೆ ಸುಂದರಮ್ಮನ ಇಲ್ಲಿ ಕೆಲಸ ಕರ್ಕೊಂಬಂದಿರೋದು. ಏನ್ ಪುಟ್ಟಂಗಜ್ಜಿ, ನಮಗೆ ಅಂತಾರೆ ಬೇಕು. ಅಂತರು, ನೀನಂತರು, ಎಲ್ಮೇಲಮ್ಮ, ಮುನಿಯಮ್ಮನಂತರು ಬೇಕು ನನಗೆ ಕೆಲಸಕ್ಕೆ. ಹೇಗಡೆ ಚಕ ಚಕ ಕೆಲಸ ಮಾಡಕ್ ಬಿಡ್ತಾರಲ್ಲ, ಹಂಗೆ ಕೊಯ್ದುಕೊಂಡು ಅನ್ಕೊಂಡು ಆಮೇಲೆ ಬೇಕಾದ್ರೆ ಹೂವು ಮಾರೋದು, ಇಲ್ಲಾಂದ್ರೆ ನಾವೇ ಕಟ್ಟಿ ಮಾರೋದು ಅತ್ಲಾಗೆ. ಅದೇ ಬೆಸ್ಟು. ನೀನು ಏನು ಕಮ್ಮಿ ಇಲ್ಲ ಕಣೆ ಪಂಕಜ. ನೀನು ಚೆನ್ನಾಗಿ ಹೂವು ಕೊಯ್ತಾ ಬಿಡತ್ಲಾಗೆ. ಎಲ್ಲಮ್ಮ ಇಷ್ಟದಾದ್ರೂ ನಿಮ್ಮ ಯಜಮಾನ್ರು ಬರಲೇ ಅತ್ಲಾಗೆ. ಮೆಣಸಿನ್ಕಾಯಿನ ಬೋಂಡ ತರ್ಸುತ್ತಾನೆ ಅತ್ಲಾಗೆ. ಹಂಗೆ ಟೀನ ಕಾಪಿನ, ಇಲ್ಲಾಂತಂದ್ರೆ ಪಾನ್ಕನ ಶರ್ಬತ್ತ ಮಾಡಿಸಿ ತಕೊಂಬರ್ಸುತ್ತಾನೆ ಅತ್ಲಾಗೆ. ಅಯ್ಯೋ, ನಮ್ಮ ಮನೆಯವ್ರಿಗೆ ಬರ್ತಾನೆ ಹೇಳಿ ಬಂದಿದ್ದತ್ಲಾಗೆ. ಬೋಂಡನು ಟೀ ಕಾಫಿನೂ ತನ್ನಿ ಅಂತ ಹೇಳ್ಬಿಟ್ಟು ಉಮೇಶಣ್ಣ ಹೋಟ್ಲಲ್ಲಿ ಮಾಡಿಸ್ಕೊಂಡು ತಗೊಂಬರಿ ಅಂತ ಹೇಳಿದ್ರೆ, ಒಂದ್ ಗಂಟೆ ಆದ್ರೂ ಪತ್ತನೇ ಇಲ್ಲ ನೋಡಿ ಅತ್ಲಾಗೆ. ಹಿಂಗೆ ಗಂಡಸರು ಮಾಡೋದು. ಆ ಉಮೇಶಣ್ಣನ ಹೋಟ್ಲ್ ಹೋದ್ರೆ ಸಾಕತ್ಲಾಗೆ. ಯಾರನ್ನ ಸಿಕ್ಕರೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಅತ್ಲಾಗೆ. ನಾನು ಹೇಳಿ ಹೇಳಿದ ಕೆಲಸ ನನ್ನ ಮರ್ತಾ ಬಿಡ್ತಾರೆ ಅತ್ಲಾಗೆ. ಅದಕ್ಕೆ ನಂಗೆ ಬೇಜಾರು ಕಣಕ್ಕ.
ಏ ಹೋಗ್ಲಿ ಬಿಡಿ ಅಮ್ಮಯ್ಯ ಅತ್ಲಾಗೆ. ಅವನು ಹೋಗಿದ್ದ ಅಂದ್ಮೇಲೆ ಮಾಡಿಸ್ಕೊಂಡು ಅತ್ಲಾಗ ತಂದು ಕೊಡ್ತಾನೆ ಅತ್ಲಾಗೆ. ನೀನು ಅದ್ರ ಬಗ್ಗೆ ಮಾತಾಡ್ಬೇಡ, ಸುಮ್ಮನೆ ಜರ್ದಾಡ್ಬೇಡ ನೀನು ನಿನ್ನ ಗಂಡನ.
ಆಯ್ತು ಬಿಡು ಪುಟ್ರಂಗಜ್ಜಿ, ಆಯ್ತು ಬಿಡತ್ಲಾಗೆ. ಬರೋದ್ ಬರ್ಲಿ, ಎಷ್ಟೊತ್ತಿಗನ ಬರ್ಲಿ. ಪರಮೇಶಣ್ಣ ಒಂದ್ ಕೆಲಸ ಹಿಡ್ಕೊಂತ ಅಂತಂದ್ರೆ ಅದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗುತ್ತೆ. ಬಿಡ್ರಿ ಅತ್ಲಾಗೆ ಪಂಕಜ, ತಗೊಂಡ್ ಬರ್ತಾರೆ ಬಿಡ್ರಿ, ನಮ್ಗೇನು ಹಸುವಾಗಿಲ್ಲ ಅತ್ಲಾಗೆ, ಸುಮ್ನೆ ಕೇಳಿಸಿದ್ವಿ ಅತ್ಲಾಗೆ.
ನೋಡಿ ಹಿಂಗಮ್ಮ ಕೆಲಸ ಮಾಡೋದು ಹುಟ್ಟತ್ಲಾಗೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅವನು ಟೀ ಎಷ್ಟೊತ್ತಿಗನ ತರಲಿ ಹೇಳತ್ಲಾಗೆ. ಬೋಂಡನಾದ್ರೂ ಅಷ್ಟೇ, ಎಷ್ಟೊತ್ತಿಗಾರ ತರಲಿ, ಆಮೇಲೆ ತಂದ್ಮೇಲೆ ಹೊಟ್ಟೆ ಕೂತ್ಕೊಂಡು ತಿಂದ್ರೆ ಆಯ್ತು. ನೋಡಿದ್ರೆ ಆದ್ರೆ ಎಷ್ಟೊಂದು ಕೆಜಿ ಗಟ್ಟಲೆ ಹೂವಾಗಿದೆ ನೋಡೋಣ ನಾವು. ನೋಡಿದ್ರ ನಿಮ್ಮೂರು ಇದೇ ರೀತಿ ನೀವು ಹೂ ಕೊಯ್ಯಕ್ಕೆ ಯಾವತ್ತಾದ್ರೂ ಹೋಗಿದ್ದೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ.
ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಯಾರು Malnad maga YouTube channel subscribe ಮಾಡಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಅಕ್ಕ ಹೇಳಿದ್ರಂತ ಮರಿಬೇಡ್ರಿ, ಈ ಕೂಡಲೇ Malnad maga YouTube channel subscribe ಮಾಡ್ರಿ.